Hey guys, welcome back to my YouTube channel. I hope you all are good. Yes, firstly I am really really sorry, video ತುಂಬ ಲೇಟ್ ಮಾಡಿಬಿಟ್ಟಿದ್ದೀನಿ ಹಾಕೋದು. ಸೊ ಹಾಗಾಗಿ ತುಂಬ ದಿನಗಳಿಂದ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗಳು, ಪ್ರತಿಯೊಂದು ಕಮೆಂಟ್ಗಳನ್ನು, ಪ್ರತಿಯೊಬ್ಬರು ಮಾಡಿರುವಂತಹ ಕಮೆಂಟ್ಗಳನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ತುಂಬ ಜನ ಕೇಳೋದಂದರೆ, ಮ್ಯಾಮ್ ಜಿಯೋಗ್ರಫಿ ಕ್ಲಾಸಸ್ ಬಗ್ಗೆ ಹೇಳಿ, ಜಿಯೋಗ್ರಫಿಗೆ ಯಾವ ಬುಕ್ಸ್ಗಳನ್ನ ಓದಬೇಕು ಅಥವಾ ಏನು ನೋಟ್ಸ್ಗಳು ನಿಮ್ಮ ಹತ್ರ ಇದ್ದರೆ ನೋಟ್ಸ್ಗಳನ್ನ ಸೆಂಡ್ ಮಾಡಿ, ಕಾಮರ್ಸ್ಗೆ ಯಾವ ಬುಕ್ ಓದಬೇಕು ಹೇಳಿ ಮ್ಯಾಮ್, ಹಿಸ್ಟ್ರಿಗೆ ಹೇಳಿ ಮ್ಯಾಮ್ ಅಂತ ಹೇಳಿ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಎಸ್, ಇವತ್ತಿನ ವಿಡಿಯೋದಲ್ಲಿ ಜಿಯೋಗ್ರಫಿಗೆ ಯಾವ ಬುಕ್ಗಳನ್ನ ಓದಬೇಕು, ಕಾಮರ್ಸ್ ಅವರು ಏನು ಬುಕ್ಸ್ನ ಓದಬೇಕು, ಜೊತೆಗೆ ಹಿಸ್ಟ್ರಿಗೆ ಏನು ಬುಕ್ಸ್ಗಳನ್ನ ಓದಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಸ್, ವಿಡಿಯೋ ಶುರು ಮಾಡೋಣ. ಜಿಯೋಗ್ರಫಿ ಅವರು MA Badeniya ಅಂತ ಹೇಳಿ ಅವ್ರು ಬರೆದಿರುವಂತಹ ಸ್ಪರ್ಧಾ ಭೂಗೋಳಶಾಸ್ತ್ರ ಅಂತ ಹೇಳಿ ಆ ಬುಕ್ಕು ನಿಮಗೆ ಓದಲಿಕ್ಕೆ ಚೆನ್ನಾಗಿದೆ. ಸೊ ತಗೊಂಡು ಓದ್ಬೋದು. ಅದನ್ನು ಬಿಟ್ಟರೆ ಕರ್ನಾಟಕ ಭೂಗೋಳಶಾಸ್ತ್ರ, ಭಾರತ ಪ್ರಾದೇಶಿಕ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ ಡಾಕ್ಟರ್ ರಂಗನಾಥ್ ಅಂತೇಳಿ, ಸೊ ಅವ್ರು ಬರೆದಿರುವಂತಹ ಬುಕ್ಕನ್ನು ಕೂಡ ನೀವು ಓದ್ಬೋದು. ನಾನು ಬುಕ್ಗಳ ನೇಮು ಮತ್ತು ಆಥರ್ಗಳ ನೇಮನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ಜೊತೆಗೆ ನಾನು ತುಂಬ ವೀಡಿಯೋಸ್ಗಳಿಂದ, ನನ್ನ ಪ್ರೀವಿಯಸ್ ವೀಡಿಯೋಸ್ಗಳೆಲ್ಲ ಕೂಡ ಹೇಳಿರೋದು ಒಂದೇ, ಆದಷ್ಟು ನಿಮ್ಮ ಒಂದು ಕೈ ಬರಹದ ನೋಟ್ಸ್ಗಳನ್ನು, ನೀವೇ ಪ್ರಿಪೇರ್ ಮಾಡಿರುವಂತಹ ನೋಟ್ಸ್ಗಳನ್ನು ಓದಲಿಕ್ಕೆ ಶುರು ಮಾಡಿ ಅಂತೇಳಿ ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಈವನ್ ಈ ವಿಡಿಯೋದಲ್ಲೂ ಕೂಡ ಅದನ್ನೇ ಹೇಳ್ತೀನಿ. ನಿಮ್ಮ ಹತ್ರ ಏನಾದರೂ ಜಿಯೋಗ್ರಫಿ ನೋಟ್ಸ್ಗಳಿತ್ತು ಅಂತ ಹೇಳಿದ್ರೆ ನೀವು ಆ ನೋಟ್ಸ್ಗಳನ್ನೇ ಓದಲಿಕ್ಕೆ ಶುರು ಮಾಡಿ, ಅಥವಾ ಬೇರೆ ಬೇರೆ ಕ್ಲಾಸಸ್ಗಳನ್ನ ಕೇಳಿಕೊಂಡು ನೀವೇ ನೋಟ್ಸ್ಗಳನ್ನ ಪ್ರಿಪೇರ್ ಮಾಡಲಿಕ್ಕೆ ಶುರು ಮಾಡಿಕೊಂಡು ಆ ಒಂದು ನೋಟ್ಸ್ನ ಏನು ಪ್ರಿಪೇರ್ ಮಾಡಿರ್ತೀರಲ್ಲ ಆ ಒಂದು ನೋಟ್ಸ್ನ ಓದಲಿಕ್ಕೆ ಶುರು ಮಾಡಿ. Because ಈ ರೀತಿ ಬುಕ್ಸ್ಗಳನ್ನ ತೊಗೊಂಡು ಅಂದರೆ ತುಂಬ ಈ ಎಲ್ಲ ಬುಕ್ಗಳೇನು 100-200 ರೂಪಾಯಿಗೆಲ್ಲ ಸಿಗೋವಲ್ಲ, ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಇಂಥ ಬುಕ್ಗಳನ್ನ ತೊಗೊಂಡು ನೀವುಗಳು ಇನ್ ಕೇಸ್ ಏನಾದ್ರು ಓದದೆ ಹೋದರೆ ಸುಮ್ಮನೆ ಬುಕ್ಸ್ ತೊಗೊಂಡಿದ್ದು ಕೂಡ ವೇಸ್ಟಾಗಿ ಹೋಗುತ್ತೆ. ಸೊ ಹಾಗಾಗಿ ನೀವೇ ಆದಷ್ಟು ನೋಟ್ಸ್ಗಳನ್ನ ಪ್ರಿಪೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಎಸ್, ಬುಕ್ಗಳನ್ನ ತೊಗೊಳಕ್ಕಾಗಲ್ಲ ಮ್ಯಾಮ್, ನೋಟ್ಸ್ ಏನಾದರೂ ಇದ್ದರೆ ಕೊಡಿ ಅಂತ ಹೇಳಿದ್ರೆ, ಸೊ ಎಸ್, ಡೆಫಿನೆಟ್ಲಿ ನೋಟ್ಸ್ನ ಕೊಡ್ತೀನಿ. ನನ್ನ ಹತ್ರ ಕೂಡ ಜಿಯೋಗ್ರಫಿಗೆ ರಿಲೇಟೆಡ್ ಆಗಿರುವಂತಹ ನೋಟ್ಸ್ಗಳು ಇದೆ, ನಾನೇ ಮಾಡ್ಕೊಂಡಿರುವಂತಹ ನೋಟ್ಸ್ಗಳು ಇದೆ. ಸೊ ಆ ನೋಟ್ಸ್ಗಳನ್ನ ನಾನು ನಿಮಗೆ ವಾಟ್ಸಪ್ ಚಾನಲ್ನ ಮೂಲಕ PDFನ ಮೂಲಕ ಸೆಂಡ್ ಮಾಡ್ತೀನಿ. ನಾನಿನ್ನು ನೋಟ್ಸ್ಗಳನ್ನ PDFಗೆ ಕನ್ವರ್ಟ್ ಮಾಡಿಲ್ಲ. ಸೊ ಹಾಗಾಗಿ 1 or 2 days ಒಳಗಡೆ PDFಗೆ ಕನ್ವರ್ಟ್ ಮಾಡಿ ಜಿಯೋಗ್ರಫಿ ನೋಟ್ಸ್ಗಳನ್ನ ವಾಟ್ಸಪ್ ಚಾನಲ್ನಲ್ಲಿ ಹಾಕ್ತೀನಿ. ವಾಟ್ಸಪ್ ಚಾನಲ್ನ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿಗೆ ಹೋಗಿ ಅದು ಡಿಸ್ಕ್ರಿಪ್ಷನ್ ಬಾಕ್ಸಿಂದ ನಿಮ್ಮ ವಾಟ್ಸಪ್ ಚಾನಲ್ನ ಲಿಂಕನ್ನು ತಗೊಂಡು ಅದ್ರ ಮೂಲಕ ನೀವು ವಾಟ್ಸಪ್ ಚಾನಲ್ಗೆ ಜಾಯಿನ್ ಆಗಬಹುದು. ನೋಟ್ಸ್ಗಳಿಗೆ ತುಂಬ ಅರ್ಜೆಂಟ್ ಮಾಡಬೇಡಿ, ಒಂದು 2 ಡೇಸ್ ಒಳಗಡೆ, ಆದಷ್ಟು 2 ಡೇಸ್ ಒಳಗಡೆನೇ ನಿಮಗೆ ನೋಟ್ಸ್ಗಳನ್ನ PDFಗೆ ಕನ್ವರ್ಟ್ ಮಾಡಿ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. Because ನನಗೂ ಬೇರೆ ಬೇರೆ ಕೆಲಸಗಳಿರ್ತವೆ, ಕಾಲೇಜ್ಗೆ ಹೋಗಬೇಕು, ಮತ್ತು ಕ್ಲಾಸ್ಗಳಿಗೆ ರೆಡಿ ಆಗಬೇಕು, ಜೊತೆಗೆ ನನ್ನ ಒಂದಷ್ಟು ಎಕ್ಸಾಮ್ಸ್ಗಳಿರ್ತವೆ, ಅದಕ್ಕೆ ಪ್ರಿಪೇರ್ ಆಗಬೇಕು. ಸೊ ತುಂಬ ಕೆಲಸಗಳಿರ್ತವೆ. ಅದರ ನಡುವೆನೂ ನಾನು ನಿಮಗೋಸ್ಕರ ಆ ಒಂದು ಒಂದಷ್ಟು ಏನೋ ಒಂದಷ್ಟು ರೆಡಿ ಮಾಡ್ತಾ ಇದ್ದೀನಿ ಅಂದರೆ, ಸೊ ನೀವು ಅದನ್ನು ಕೂಡ ರೆಸ್ಪೆಕ್ಟ್ ಮಾಡಬೇಕು ಅಲ್ವಾ? ಸೊ ಹಾಗಾಗಿ I request you, ತುಂಬ ಅರ್ಜೆಂಟ್ ಮಾಡಬೇಡಿ, ನೋಟ್ಸ್ ಕೊಡಿ, ನೋಟ್ಸ್ ಕೊಡಿ, ನೋಟ್ಸ್ ಕೊಡಿ ಅಂತೇಳಿ. ಡೆಫಿನೆಟ್ಲಿ ವಾಟ್ಸಪ್ ಚಾನಲ್ನಲ್ಲಿ ಹಾಕೇ ಹಾಕ್ತೀನಿ ನೋಟ್ಸ್ಗಳನ್ನ. ಜಿಯೋಗ್ರಫಿಗೆ ರಿಲೇಟೆಡ್ ಆಗಿ ನೋಟ್ಸ್ಗಳು ನನ್ನ ಹತ್ರನೂ ಒಂದಷ್ಟು ಇದೆ, ಮೇ ಬಿ ನಿಮಗೆ ಯೂಸ್ ಆಗ್ಬೋದು ಅನಿಸುತ್ತೆ. ಸೊ ಹಾಗಾಗಿ ಆ ಒಂದು ರೀಸನಿಂದ ಡೆಫಿನೆಟ್ಲಿ PDFಗೆ, ನೋಟ್ಸನ್ನು PDFಗೆ ಕನ್ವರ್ಟ್ ಮಾಡಿ 2 ಡೇಸ್ ಒಳಗಡೆ ಹಾಕ್ತೀನಿ. ಸೊ ಇನ್ನು ನೆಕ್ಸ್ಟು ಬರೋದಾದರೆ ಕಾಮರ್ಸ್ ಅವ್ರಿಗೆ ನನಗೆ ಇದೇ ಪರ್ಟಿಕ್ಯುಲರ್ ಆಗಿ ಇದೇ ಬುಕ್ಕನ್ನು ಓದಿ ಅಂತ ಹೇಳೋಕ್ಕೆ, because ನನಗೂ ಅಷ್ಟು ಕಾಮರ್ಸ್ ಅವ್ರಿಗೆ ಹೇಳೋಷ್ಟು ನಾಲೆಡ್ಜು ಇಲ್ಲ. ಸೊ ಹಾಗಾಗಿ ನನ್ನನ್ನು ಕೇಳೋದಾದರೆ ಬೆಸ್ಟ್ ಅಂತ ಹೇಳಿದ್ರೆ ಕಾಮರ್ಸ್ ಅವ್ರಿಗೆ PU ಲೆವೆಲಲ್ಲಿ ಏನು ಫಸ್ಟ್ PUC ಮತ್ತು ಸೆಕೆಂಡ್ PUC ಲೆವೆಲಲ್ಲಿ ಏನು ಟೆಕ್ಸ್ಟ್ ಬುಕ್ ಇರುತ್ತೆ, ಕಾಮರ್ಸ್ ಮತ್ತು ಬಿಸ್ನೆಸ್ ಸ್ಟಡೀಸ್ ಬುಕ್ಸ್ಗಳೇನಿರುತ್ತೆ, ಸೊ ಅದು ನಿಮಗೆ ಬೇಸಿಕ್ ನಾಲೆಡ್ಜನ್ನು ಪ್ರೊವೈಡ್ ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಬೇರೆ ಯಾರನ್ನಾದರೂ ನನಗಿಂತ ಚೆನ್ನಾಗಿ ವಿಷಯಗಳು ಕಾಮರ್ಸ್ ಅವರು ಕಾಮರ್ಸ್ ಸಬ್ಜೆಕ್ಟ್ ಬಗ್ಗೆ ಗೊತ್ತಿರೋವಂಥವ್ರು ಇದ್ದರೆ, ಸೊ ಅವ್ರನ್ನ ಕೇಳಿ ತಿಳ್ಕೊಂಡು ನಿಮ್ಗಳಿಗೆ ಡೆಫಿನೆಟ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಸೊ ಎಸ್, ಇನ್ನು ಹಿಸ್ಟ್ರಿಗೆ ಬರೋದಾದರೆ ಹಿಸ್ಟ್ರಿ ಅವರು must and should 8th, 9th, 10th standard text ಬುಕ್ಗಳನ್ನ ಓದಲೇಬೇಕು. So ಆ ಒಂದು ಬುಕ್ಗಳನ್ನ ಓದ್ಕೊಂಡು ಬೇಸಿಕ್ ನಾಲೆಡ್ಜನ್ನು ಅದರಿಂದ ಗ್ಯಾದರ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಯಾವ ಬುಕ್ಗಳನ್ನ ಓದಬೇಕು ತೊಗೊಂಡು ಅಂತ ಹೇಳಿದ್ರೆ, ಸ್ಪರ್ಧಾ ಇತಿಹಾಸ ಅನ್ನೋ ಬುಕ್ಕು ಮಂಜುನಾಥ್ ಸರ್ ಅವ್ರು ಬರೆದಿರುವಂತಹ ಬುಕ್ಕು ಚೆನ್ನಾಗಿದೆ ಅದು. ಸೊ ನೀವು ಅದನ್ನು ತೊಗೊಂಡು ಓದಬಹುದು. ಇನ್ ಕೇಸ್ ಅದ್ರ ಜೊತೆಗೆ ಕರ್ನಾಟಕ ಹಿಸ್ಟ್ರಿಗೆ ರಿಲೇಟೆಡ್ ಆಗಿ complete history of Karnataka ಅಂತ ಹೇಳಿ ಶಕ್ತಿ ಪ್ರಸಾದ್ ಅಂತೇಳಿ, ಸೊ ಅವ್ರು ಬರೆದಿರುವಂತಹ ಬುಕ್ಕು, ಸೊ ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಮ್ಯಾಮ್ ನಮಗೆ ಬುಕ್ಕೆಲ್ಲ ತೊಗೊಂಡು ಓದೋಕ್ಕೆ ಆಗಲ್ಲ ಮ್ಯಾಮ್, ಸ್ವಲ್ಪ ಫಿನಾನ್ಷಿಯಲಿ ಸ್ವಲ್ಪ ಕಷ್ಟ ಆಗುತ್ತೆ, ಆ ಥರ ಏನಾದರೂ ಇತ್ತು ಅಂತ ಹೇಳಿದ್ರೆ, ಸೊ ಎಸ್, ನನ್ನ ಹತ್ರ ನೋಟ್ಸ್ಗಳಿದೆ, ಹಿಸ್ಟ್ರಿ ರಿಲೇಟೆಡ್ ಆಗಿರುವಂತಹ ನೋಟ್ಸ್ಗಳಿದೆ. ಸೊ ಆ ನೋಟ್ಸ್ಗಳನ್ನ ನಾನು PDF ಮೂಲಕ ನಿಮಗೆ ವಾಟ್ಸಪ್ ಚಾನಲ್ನಲ್ಲಿ ಹಾಕ್ತೀನಿ. ಬಟ್ ಏನು ಆಗಲೇ ಹೇಳ್ದಾಗೆ ಅರ್ಜೆಂಟ್ ಮಾಡಬೇಡಿ, ಒಂದು 2 ಡೇಸ್ ಒಳಗಡೆ ಎರಡು geography and Karnataka, sorry, geography and history ಎರಡು ನೋಟ್ಸ್ಗಳನ್ನು ಕೂಡ ಆದಷ್ಟು ನಿಮ್ಗಳಿಗೆ ತಲುಪಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ನಿಮಗೆ ನೋಟ್ಸ್ಗಳು ವಾಟ್ಸಪ್ ಚಾನಲ್ನಲ್ಲಿ ಸಿಗುತ್ತೆ. ಸೊ ಯಾರೆಲ್ಲ ವಾಟ್ಸಪ್ ಚಾನಲ್ಗೆ ಇನ್ನೂ ಜಾಯಿನ್ ಆಗಿಲ್ಲ, ಸೊ ನೀವುಗಳು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುವಂತಹ ಲಿಂಕನ್ನು ಯೂಸ್ ಮಾಡಿಕೊಂಡು ವಾಟ್ಸಪ್ ಚಾನಲ್ಗೆ ಜಾಯಿನ್ ಆಗಿ ಅಲ್ಲಿರುವಂತಹ ಒಂದು ಸೋರ್ಸ್ ಏನಿರುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಎಸ್, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.